ಸ್ನೇಹಿತರೆ, ನಾವು ಪ್ರತಿನಿತ್ಯ ಬಳಸುವ ಬಹಳಷ್ಟು ಸೋಪ್ಗಳು ಒಂದೇ ಕಂಪನಿಯದ್ದು ಅಂತ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಲೈಫ್ ಬಾಯ್, ಲಕ್ಸ್, ಪೇರ್ಸ್ ಇವುಗಳ ಹೆಸರು ಬೇರೆ ಬೇರೆ ಇದ್ರೂ ಇದರ ಮಾಲೀಕ ಒಂದೇ ಕಂಪನಿ, ಅದೇ ಹಿಂದೂಸ್ತಾನ್ ಯೂನಿಲಿವರ್. ಕಂಪನಿ ಒಂದೇ ಆದರೂ ಬೇರೆ ಬೇರೆ ಹೆಸರಿನಲ್ಲಿ ಸೋಪ್ಗಳನ್ನ ಯಾಕೆ ಸೇಲ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಇದರ ಹಿಂದೆ ಮುಖ್ಯವಾದ ಸ್ಟ್ರಾಟರ್ಜಿಗಳಿದೆ. ಇದಕ್ಕೆ ಮೊದಲ ಕಾರಣ ಗ್ರಾಹಕರನ್ನ ಟಾರ್ಗೆಟ್ ಮಾಡೋದು. ಪ್ರತಿಯೊಂದು ಸೋಪ್ ಕೂಡ ಬೇರೆ ಬೇರೆ ತರಹದ ಗ್ರಾಹಕರನ್ನ ಟಾರ್ಗೆಟ್ ಮಾಡುತ್ತೆ. ಪಿಯರ್ಸ್ ಸೋಪಿನ ಫೋಕಸ್ ಲಕ್ಸುರಿಯ ಮೇಲೆ ಇರುತ್ತೆ. ಇದರ ಬೆಲೆ ಕೂಡ ಮಧ್ಯಮ ಮತ್ತು ಹೆಚ್ಚು ಆದಾಯ ಪಡೆಯುವ ಗ್ರಾಹಕರಿಗಾಗಿ ಸೆಟ್ ಮಾಡಲಾಗಿದೆ. ಇನ್ನು ಲಕ್ಸ್ನ ಫೋಕಸ್ ಗ್ಲಾಮರ್, ಸೌಂದರ್ಯ ಮತ್ತು ಸೆಲ್ಫ್ ಕೇರ್ನ ಮೇಲೆ ಇರುತ್ತೆ. ಇದು ಮಧ್ಯಮ ಆದಾಯ ಗ್ರಾಹಕರನ್ನ ಟಾರ್ಗೆಟ್ ಮಾಡುತ್ತೆ. ಲೈಫ್ ಬಾಯ್ನ ಫೋಕಸ್ ಆರೋಗ್ಯ ಮತ್ತು ಸ್ವಚ್ಛತೆಯ ಮೇಲೆ ಇರೋದ್ರಿಂದ ಇದರ ಬೆಲೆ ಕಡಿಮೆ ಆದಾಯ ಇರುವ ಮತ್ತು ಹಳ್ಳಿಯ ಗ್ರಾಹಕರನ್ನ ಟಾರ್ಗೆಟ್ ಮಾಡುತ್ತೆ. ಈ ರೀತಿ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ಒಂದೇ ಕಂಪನಿಯಲ್ಲಿ ಮಾಡೋದ್ರಿಂದ ಎಲ್ಲ ರೀತಿಯ ಗ್ರಾಹಕರನ್ನ ಸುಲಭವಾಗಿ ಪಡೆದುಕೊಳ್ಳಬಹುದು. ಎರಡನೇ ಕಾರಣ ಗ್ರಾಹಕರನ್ನ ತಲುಪೋದು. ಬಹಳಷ್ಟು ಬ್ರ್ಯಾಂಡ್ಗಳಿರೋದ್ರಿಂದ ಅಂಗಡಿಯ ಸೆಲ್ಫ್ ತುಂಬಾ ಒಂದೇ ಕಂಪನಿಯ ಪ್ರಾಡಕ್ಟ್ಗಳು ತುಂಬಿ ಹೋಗ್ತಾವೆ. ಇದರಿಂದ ಕಾಂಪಿಟೇಷನ್ ಕೂಡ ಕಡಿಮೆ, ಕಂಪನಿಯ ಸೇಲ್ ಕೂಡ ಹೆಚ್ಚಾಗುತ್ತೆ. ಈ ಅತ್ಯಂತ ಅದ್ಭುತ ಸ್ಟ್ರಾಟರ್ಜಿ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಾಮೆಂಟ್ ಮಾಡಿ. ಪೇಜನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ.